ನಮಸ್ಕಾರ. Nanu mattu gunda ಚಿತ್ರದ Nanu mattu gunda ಚಿತ್ರದ ತಂಡದವರಿಗೆ ಒಳ್ಳೆಯ ಆಶೀರ್ವಾದ ಮತ್ತು ಒಳ್ಳೆಯ ಯಶಸ್ಸು ಸಿಗಲಿ. ಹಾಗೆ ಅವರ ಶ್ರಮ ನೋಡಬೇಕಂದ್ರೆ ನೀವು ಈಗ ಟೀಸರ್ ನೋಡಬೇಕು. ಶಿವಶಕ್ತಿ ಆಶೀರ್ವಾದದೊಂದಿಗೆ ಟೀಸರ್ ಲಾಂಚ್.
ಮೈಕ್ ಹತ್ರ ಇಟ್ಕೊಳ್ಳಿ.
ಆಕ್ಚುಲಿ ನಾನು ಮೊದಲನೇ ಸಿನಿಮಾದಲ್ಲಿ ಈ ಸಿನಿಮಾದ ಎಲ್ಲ ಹಾಡುಗಳನ್ನ ಬರ್ತಿದ್ದೆ. ಈ ಸಿನಿಮಾದಲ್ಲಿ ಸಂಭಾಷಣೆ ಬರ್ತಿದ್ದೀನಿ. ನನಗೆ ಮೊದಲನೇದಾಗಿ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಬ್ರದರ್ ಅಂತಲೇ ಕರೆಯೋದವ್ರನ್ನ thank you so much Raghu brother. ನಿಯತ್ತಿಗೆ ಇನ್ನೊಂದು ಹೆಸರು ನಾಯಿ. ನಾವು ಮಾತಾಡ್ಬೇಕಾದ್ರೆ ಹೇಳ್ತೀವಿ, ಅಟ್ಲೀಸ್ಟ್ ಕೆಲವೊಂದ್ಸಲ ಯೂಸ್ ಮಾಡ್ಬೇಕಾದ್ರೆ ಏನಂತ ಹೇಳಿದ್ರೆ, ನಿನಗೆ ನಾಯಿಗಿರುವಷ್ಟು ನಿಯತ್ತು ಕೂಡ ಇಲ್ಲ ಅಂತ. ಅಂದ್ರೆ ನಾಯಿಗ ನಿಯತ್ತು ಬೆಸ್ಟ್ ಅಂದ್ರೆ ಎಷ್ಟು ನಿಯತ್ತಿಗೆ ಇನ್ನೊಂದು ಹೆಸರೇ ನಾಯಿ ಅನ್ನುವಷ್ಟು, ಆ ನಿಯತ್ತು ಅನ್ನೋ ಪದಕ್ಕೆ ನಾಯಿ ಅಷ್ಟು ಹೊಂದಾಣಿಕೆ ಆಗುವಷ್ಟು ಬೇರೆ ಯಾವ ಪ್ರಾಣಿಗಳಾಗ್ಲಿ ಇದನ್ನಾಗ್ಲಿ ನಾವು ಹೋಲಿಕೆ ಮಾಡಕ್ ಹೋಗಲ್ಲ. ಅಂತ ನಿಯತ್ತು ಮನುಷ್ಯನಲ್ಲಿ 0.001% ಇದ್ರೂ ಕೂಡ ಅವನ ನಿಯತ್ತಿನ ಮನುಷ್ಯ ಅಂತ ಕರಿಬೋದು. ಅಷ್ಟು ವಿಶೇಷವಾದ ಪ್ರಾಣಿ ನಾಯಿ. ಆ ನಾಯಿಯನ್ನು ಇಟ್ಕೊಂಡು ಆಲ್ರೆಡಿ ಒಂದು ಸಿನಿಮಾ ಮಾಡಿ ಅದರಲ್ಲಿ ಯಶಸ್ಸನ್ನು ಕಂಡಿದ್ದೀವಿ. ಈಗ ಎರಡನೇ ಸಿನಿಮಾ ಮಾಡಿದ್ದೀವಿ. ತುಂಬಾ ಇಷ್ಟಪಟ್ಟು ರಘು ಬ್ರದರ್ ಗೊತ್ತು ಅವ್ರಿಗೆ ಮೊದಲಿಂದಲೂ ನನಗೆ ತುಂಬಾ 7-8 ವರ್ಷಗಳಿಂದ ಪರಿಚಯ. ಈ ಸಿನಿಮಾ ಮಾಡ್ಬೇಕಾದ್ರೆ ಎಷ್ಟೊಂದು ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ ಅಂತ ತುಂಬಾ ಹತ್ತಿರದಿಂದ ನೋಡಿದ್ದೀನಿ. ಬ್ರದರ್ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಈ ಸಿನಿಮಾದಲ್ಲಿ ಖಂಡಿತವಾಗ್ಲೂ ಗೆಲ್ತೀರಾ, ಹೆಸರು, ಹಣ, ಕೀರ್ತಿ ಎಲ್ಲವೂ ಬರುತ್ತೆ. ಮತ್ತೊಮ್ಮೆ ನನಗೆ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ thank you so much. ದಯವಿಟ್ಟು ನಮ್ಮ ಮೊದಲನೇ ಸಿನಿಮಾಗೆ ಎಲ್ಲ ಮಾಧ್ಯಮ ಮಿತ್ರರು, ಜನತೆ ತುಂಬಾ ಒಳ್ಳೆ ಸಪೋರ್ಟ್ ಮಾಡಿದ್ದೀರಾ. ನಿಮ್ ಸಪೋರ್ಟ್ ಇಲ್ಲ ಅಂದ್ರೆ ಖಂಡಿತವಾಗ್ಲೂ ನಾವು ಆ ಯಶಸ್ಸನ್ನು ಕಾಣೋಕ್ ಆಗ್ತಿರ್ಲಿಲ್ಲ. ಈ ಸಿನಿಮಾದಲ್ಲೂ ಕೂಡ ನಿಮ್ಮಿಂದ ದುಪ್ಪಟ್ಟು ಪ್ರೀತಿಯನ್ನ, ಸಹಕಾರವನ್ನ ಕೇಳ್ಕೊಂತ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಇಲ್ಲಿ ಬಂದಿರುವಂತ ಎಲ್ಲರಿಗೂ thank you so much. ನಿಮ್ಮ ಪ್ರೋತ್ಸಾಹ, ಸಪೋರ್ಟ್ ದಯವಿಟ್ಟು ನಮಗೆ ಅತ್ಯಮೂಲ್ಯವಾದದ್ದು. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ, ನಮ್ಮ ಗೆಲುವಿನಲ್ಲಿ ನಿಮ್ಮ ಪಾತ್ರ ಬಹುಮುಖ್ಯ, ಸಪೋರ್ಟ್ ಮಾಡಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಂತಾ ಇದ್ದೀನಿ. Thank you so much.
Thank you, thank you Rohit Raman ಅವರೇ, thank you so much. Kanik ಅವರೇ, ಎಸ್.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಪಾರ್ಟ್ 2ಗೆ ಸಿನಿಮಾಟೋಗ್ರಫಿ ಮಾಡಿದ್ದೀನಿ. ಫಸ್ಟ್ ಬೇರೆಯವ್ರು ಮಾಡಿದ್ರು. ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದೀವಿ. ಕತೆ ಆಬ್ವಿಯಸ್ಲಿ ನಿಮ್ಗೆ ಒನ್ನಿಂದ ಲಿಂಕ್ ಇರೋದ್ರಿಂದ ಸಖತ್ತಾಗಿದೆ. ಕಲರ್ಫುಲ್ ಆಗಿ ನೀವು ಇವಾಗ ನೋಡಿರ್ಬೋದು ಟೀಸರ್ ಅಲ್ಲಿ ಹೇಗಿತ್ತು ಅಂತ. ಅದೇ ತರ ಕಲರ್ಫುಲ್ ಆಗಿ ನಮ್ಮ ಸಿನಿಮಾ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಆಗಿ ಒಳ್ಳೆ ಫನ್ ಕೊಡುತ್ತೆ. ಈ ಸಮ್ಮರ್ಗೆ ಒಳ್ಳೆ ಸಿನಿಮಾ ಆಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಎಲ್ಲರೂ ಹೇಗೆ ಫಸ್ಟ್ ಸಿನಿಮಾಗೆ ಸಪೋರ್ಟ್ ಮಾಡಿದ್ರಿ, ಈ ಸಿನಿಮಾಗೂ ಹಾಗೆ ಸಪೋರ್ಟ್ ಮಾಡಿ. media ದವರು ನೀವು ರೀಚ್ ಮಾಡಿಸಿಲ್ಲ ಅಂದ್ರೆ ಸಿನಿಮಾಗಳು ರೀಚ್ ಆಗ್ತಿಲ್ಲ. ಸೊ ನೀವು ನಮ್ಮ ಸಿನಿಮಾಗೆ ಸ್ವಲ್ಪ ಇನ್ನೂ ಇಷ್ಟಪಟ್ಟು ಮಾಡ್ತೀರಾ ಅನ್ಕೊಂಡಿದ್ದೀನಿ. Thank you, ಹೀಗೆ ಸಪೋರ್ಟ್ ಮಾಡಿ.
Thank you so much sir, thank you once again, thank you so much ಇಬ್ರಿಗೂ ಕೂಡ. ಅದೀಗ ನಮ್ಮ ಕಿಲಾಡಿ ಜೋಡಿಯನ್ನ ಕರೆಯುವಂತ ಸಮಯ, ಜೊತೆಲಿ ಕೂತಿದ್ದಾರೆ ಕೂಡ. ಇವ್ರು ಸಿನಿಮಾದಲ್ಲಿದ್ದಾರೆ ಅಂತ ಹೇಳಿದ್ರೆ ಸಿನಿಮಾಗೆ ಮತ್ತಷ್ಟು ಶಕ್ತಿ ಸಿಕ್ಕ ಹಾಗೆ, ಯಾಕಂದ್ರೆ ವೆರಿ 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 ಟ್ಯಾಲೆಂಟೆಡ್ ಆರ್ಟಿಸ್ಟ್ಗಳು. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ gg ಗೋವಿಂದೇಗೌಡರು, ಅದೇ ರೀತಿಯಾಗಿ ಮಾಂತೇಶ್ ಅವರು ದಯವಿಟ್ಟು ಜಾಯಿನ್ ಆಗ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. gg ಅವರು ಪಾರ್ಟ್ 1 ಅಲ್ಲಿ ಬೂರಿ ಪಾತ್ರವನ್ನ ಮಾಡಿದ್ರು, ತುಂಬಾ ಜನರು ಇಷ್ಟಪಟ್ಟಿದ್ರು. ಅದೇ ಪಾತ್ರವನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ, ಬೂರಿ ಅನ್ನುವಂತಹ ಪಾತ್ರವನ್ನ. ಅವರ ಪತ್ನಿಯಾಗಿ ನಯನ ಅವರು ಕಾಣಿಸ್ಕೊಂಡಿದ್ದಾರೆ ಈ ಸಿನಿಮಾದಲ್ಲಿ, ಬಟ್ ನಯನ ಅವರು ಬಂದಿಲ್ಲ ಇವತ್ತು. ಇನ್ನು ಮಾಂತೇಶ್ ಅವರು ಸಾಧು ಕೋಕಿಲ ಸರ್ ಜೊತೆ ಕಾಂಬಿನೇಷನ್ ಅಲ್ಲಿ ಕಾಣಿಸ್ಕೋತಾರೆ. ಹ್ಯಾಪಿ welcome ಮತ್ತೊಮ್ಮೆ gg ಅವರೇ.
ನಮಸ್ತೆ ಮೇಡಮ್.
nanu mattu gunda ಜೊತೆ ನಿಮ್ಗೊಂದು ಅವಿನಾಭಾವ ಸಂಬಂಧ ಇದೆ, ಇದೀಗ ಪಾರ್ಟ್ 2 ಬರ್ತಾ ಇದೆ, ಎಷ್ಟು ಖುಷಿ ಆಗ್ತಾ ಇದೆ?
ಮಾಧ್ಯಮ ಮಾರ್ಗದರ್ಶಕರಿಗೆ, ಪ್ರೇಕ್ಷಕ ತಂದೆ ತಾಯಿಗಳಿಗೆ ಹಾಗೂ ಸಿನಿಮಾ ಮಂದಿಗೆ ಎಲ್ರಿಗೂ ನಮಸ್ಕಾರ ಮಾಡ್ತಾ, ಸೊ ನನಗೆ nanu mattu gunda ಪಾರ್ಟ್ 1ನಲ್ಲಿ ನಾನೊಂದು ಕ್ಯಾರೆಕ್ಟರ್ ಹೆಂಗಿತ್ತು ಅಂದರೆ ಎಲ್ಲರೂ ಬೈಕೊಳ್ಳೋ ಥರ ಕ್ಯಾರೆಕ್ಟರ್ ಅದು. nanu mattu gundaದಲ್ಲಿ ನಾಯಿನ ಎಷ್ಟು ಪ್ರೀತಿ ಮಾಡ್ತಾರೋ ನನ್ನ ಕ್ಯಾರೆಕ್ಟರ್ ನಾಯಿ ನನ್ನ ಮಗ ಅಂತ ಬೈಕೊಳ್ಳೋಂಥ ಕ್ಯಾರೆಕ್ಟರ್ ನಂದು. ಪಾರ್ಟ್ 2ನಲ್ಲಿ ಅದು ಕ್ಯಾರಿ ಮಾಡಿದ್ದು ನನಗೆ ಭಾಳ ಖುಷಿ ಆಯಿತು. ಸೊ ಫಸ್ಟು ಪಾರ್ಟ್ ಮಾಡಿರ್ತಕ್ಕಂಥ ಶ್ರೀನಿವಾಸ್ ತಿಮ್ಮಯ್ಯ ಸರು ಅದನ್ನು ತುಂಬ ಚೆನ್ನಾಗಿ ಕಟ್ಟಿಕೊಟ್ಟಿದ್ರು. ಸೊ ಅಲ್ಲಿ ನೀವೆಲ್ಲರೂ ನೋಡಿದ ಹಾಗೆ shivraj kr pete ಅವರು ಮುಖ್ಯ ಭೂಮಿಕೆಯಲ್ಲಿದ್ದರು. ಸೊ ಅವ್ರ ಜೊತೆಗೆ ನಾನು ಫ್ರೆಂಡ್ ಆಗಿ ಮಾಡಿದ್ದೆ. ನನಗೆ ಭಾಳ ಖುಷಿ ಕೊಟ್ಟಂಥ ವಿಚಾರ ಏನಂತಂದರೆ, ನಾವು ಬೇರೆ ಎಲ್ಲಿ ಹೋದ್ರೂ ಕೂಡ ನನಗೆ KGF ಅಲ್ಲಿ ಮಾಡಿದ್ದೀರಲ್ವಾ, KGF ಅಲ್ಲಿ ಮಾಡಿದ್ದೀರಲ್ವಾ ಅಂತಿರ್ತಾರೆ. ಅದೇ ಥರ nanu mattu gundaದಲ್ಲಿ ಮಾಡಿದ್ದೀರಲ್ವಾ, nanu mattu gundaದಲ್ಲಿ ಮಾಡಿದ್ದೀರಲ್ವಾ ಅಂತ ಮಕ್ಕಳು ಕೇಳೋರು ನನಗೆ, ತುಂಬ ಮಕ್ಕಳು. ಯಾಕಂದರೆ ಟಿವಿನಲ್ಲಿ ಪದೇ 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 ಟೆಲಿಕಾಸ್ಟ್ ಆಗಿದ್ದು ಎಲ್ಲ ಮನೆ ಮನೆಗೂ ತಲುಪಿರೋದ್ರಿಂದ nanu mattu gunda ನೋಡಿದಿರಲ್ವಾ, nanu mattu gunda ನೋಡಿದಿರಲ್ವಾ ಅಂತ ಕೇಳಿ ತುಂಬ ಇಷ್ಟಪಡೋರು. ನಾನು ಈ ಸಲ ಇದು ಶುರುವಾದಾಗ ಹೋದಾಗೆಲ್ಲ ಹೌದು nanu mattu gunda 2 ಬರುತ್ತೆ ನೋಡಿ ಅಂದಾಗೆಲ್ಲ ಎಲ್ಲ ಎಕ್ಸೈಟ್ಮೆಂಟ್ ಹೆಂಗೆ ತೋರಿಸೋರು ಅಂದರೆ ನಿಜವಾಗ್ಲೂ ಖುಷಿ ಆಗೋದು. ಅಂದರೆ ಅದೊಂದು ನಂಬಿಕೆ ಬಂತು ನಮಗೆ, ಅಂದರೆ ಇದು ಪಾರ್ಟ್ 2 ಬಂದರೂ ಕೂಡ ಜನ ನೋಡುವಂಥ ಮನಸ್ಥಿತಿಯಲ್ಲಿ ಇದ್ದಾರೆ ಅನ್ನೋ ಒಂದು ನಂಬಿಕೆ ಬಂತು. ಹಾಗಾಗಿ ಇದು ಪಾರ್ಟ್ 2ನಲ್ಲಿ ಕೂಡ ಆ ಪಾತ್ರ ನನಗೆ ಕ್ಯಾರಿ ಆಗೋದು ಬಹಳ ಖುಷಿ ಕೊಟ್ಟಿರ್ತಕ್ಕಂಥ ವಿಚಾರ. ಇಲ್ಲಿ ಪಾರ್ಟ್ 2ನಲ್ಲಿ ನಾನು ಮತ್ತೆ ನಮ್ಮ ಕಾಮಿಡಿ ಕಿಲಾಡಿ ಫೇಮ್ನ ನಯನ ಅವರು ಗಂಡ ಹೆಂಡತಿಯಾಗಿ ಮಾಡಿದ್ದೀವಿ. ಸೊ ಅದನ್ನು ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ ನಮ್ಮ ರಘು ಹಾಸನ್ ಸಾರು. ಇಲ್ಲಿ ನೀವು ನಮ್ಮ ನೋಡಿದ ತಕ್ಷಣ ಎಲ್ಲರೂ ಕಾಮಿಡಿನ ಕಾಮಿಡಿ ಪಾತ್ರನ ಅಂತ ಕೇಳ್ತಾರೆ. ಇಲ್ಲಿ ತುಂಬಾ ಎಮೋಷನಲ್ ಟಚ್ ಇರ್ತಕ್ಕಂಥದ್ದು. ಯಾಕಂದ್ರೆ ನಮ್ಮ ಶೈಲಜಾ ಮೇಡಮ್ ಅವರು ಇಡೀ ಪ್ಯಾನ್ ಇಂಡಿಯಾ ಸ್ಟಾರ್ನ ಗುರುತಿಸಿದ್ದಾರೆ. ಇದರಲ್ಲಿ ಪ್ಯಾನ್ ವರ್ಲ್ಡ್ ಸ್ಟಾರ್ ಇದ್ದಾರೆ, ಅಂದ್ರೆ ನಮ್ಮ ಡಾಗ್. ಎಲ್ಲೋದ್ರೂ ಅದನ್ನ ಪ್ರೀತಿ, ಪ್ರಪಂಚದಾದ್ಯಂತ ಎಲ್ಲೋದ್ರೂ ಅದನ್ನ ಪ್ರೀತಿ ಮಾಡ್ತಕ್ಕಂಥ ಜನ ಇರೋದ್ರಿಂದ, ಎಲ್ರಿಗೂ ಆಪ್ತ ಆಗ್ತಕ್ಕಂಥ ಕತೆ ಇರೋದ್ರಿಂದ ಅಲ್ಲಿ ನನಗೆ ಎಮೋಷನಲಿ ಟಚ್ಚು ವೈಯಕ್ತಿಕವಾಗಿ ಜೊತೆಗೆ ಕ್ಯಾರೆಕ್ಟರ್ ಕೂಡ ಎಮೋಷನಲಿ ಟಚ್ ಆಯಿತು. ಹಾಗಾಗಿ ಈ ಸಿನಿಮಾ ನನಗೆ ತುಂಬ ಆಪ್ತವಾಗಿದೆ. ನಾನು ಕೂಡ ಕಾಯ್ತಾ ಇದ್ದೀನಿ ಯಾವಾಗ ಬರುತ್ತೆ ಅಂತ. ಜೊತೆಗೆ ಒಳ್ಳೊಳ್ಳೆ ಕಲಾವಿದರಿದ್ದಾರೆ, ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ. ಸೊ ಹಾಗಾಗಿ ಈ ಸಿನಿಮಾದ ಮೇಲೆ ನನಗೆ ತುಂಬ ನಂಬಿಕೆ ಇದೆ. ನಾನು ಇಡೀ ಸಿನಿಮಾ ನೋಡಿಲ್ಲ, ನಾನು ಮಾಡಿರೋ ಒಂದು ಪಾತ್ರದ ಇದು ಏನಿದೆ ಅದು ತುಂಬ ಚೆನ್ನಾಗಿ ಬಂದಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ವರ್ಕ್ ಆಗಿದೆ, ಇಡೀ ಸಿನಿಮಾನೇ ಹಾಗೆ ವರ್ಕ್ ಆಗಿ. ಈ ಪಾರ್ಟ್ 1 ಹೇಗೆ ಮಕ್ಕಳೆಲ್ಲ ಕೇಳ್ತಿದ್ರಲ್ಲ ಹೋದ ಕಡೆ ಎಲ್ಲ, ಪಾರ್ಟ್ 1 ನೀವು ಮಾಡಿದ್ದೀರಾ, nanu mattu gunda ಇಷ್ಟ ಆಯಿತು, nanu mattu gunda 2 ಕೂಡ ಅದೇ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಇವಾಗ ಕರ್ನಾಟಕದಾದ್ಯಂತ ಅಲ್ಲ, ಇಡೀ ಪ್ರಪಂಚದಾದ್ಯಂತ ಇದು ಬೆಳಗುತ್ತೆ ಅನ್ನೋ ನಂಬಿಕೆ ಇದೆ. ಸೊ ಹಾಗಾಗಿ ಆ ಪಾರ್ಟ್ ಆಗಿರೋದ್ರಿಂದ ನನಗೂ ಕೂಡ ತುಂಬ ಖುಷಿ ಇದೆ. ಹಾಗೆ ರಾಕೇಶ್ ಮತ್ತೆ ರಚನಾ ಅವರು ಈ ಸಿನಿಮಾದಲ್ಲಿ ಒಂದು ಪಾರ್ಟ್ ಆಗಿರೋದು ಅದು ಒಂದು ಹೈಲೈಟ್ ಅನ್ಕೋತೀನಿ. ಯಾಕಂದ್ರೆ KR Pete ಅವರು ಅಷ್ಟೇ ಆಪ್ತವಾಗಿದ್ರು ಈ ಸಿನಿಮಾದಲ್ಲಿ, ಫಸ್ಟ್ ಪಾರ್ಟಲ್ಲಿ. ಈ ಸಿನಿಮಾದಲ್ಲಿ ಅವರಿಬ್ಬರು ಇನ್ನೂ ಮುದ್ದು ಮುದ್ದಾಗಿ ಕಾಣೋದ್ರಿಂದ ಹೀರೋ ಹೀರೋಯಿನ್ ಆಗಿ ಸೊ ಇನ್ನೂ ಆಪ್ತ ಆಗುತ್ತೆ. ಅವ್ರ ಹೆಸರಲ್ಲೇ ಇದೆ ರಾ ರಾ ಅಂತ, ರಾಕೇಶ ರಚನಾ ಅಂತ ಹೇಳಿ. ಹಾಗಾಗಿ ಜನನ ಅವರು ಹೆಸರೇ ಕರೀತಾ ಇದ್ದಾರೆ, ಜನಗಳು ಬರ್ತಾರೆ ಅನ್ನೋ ನಂಬಿಕೆ ಇದೆ. ಸಿನಿಮಾ ಸಕ್ಸಸ್ ಆಗುತ್ತೆ ಅನ್ನೋ ಅಗಾಧವಾದ ನಂಬಿಕೆ ನನಗಿದೆ. Thank you.
Thank you so much gg ಅವರೇ, thank you. Mantesh ಅವರೇ, ನಿಮ್ಮ ಪಾತ್ರದ ಬಗ್ಗೆ, nanu mattu gunda 2 ಬಗ್ಗೆ ನಿಮ್ಮ ಮಾತು.
Yes, thank you madam. ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೂ thank you, thank you so much. Shailaja madam, thank you so much. ನಮ್ಮ ತಂಡಕ್ಕೆ ಪ್ರೀತಿಯಿಂದ ಬಂದು ಟೀಸರ್ ಲಾಂಚ್ ಮಾಡಿಕೊಟ್ರಿ. ಅಣ್ಣ ಸಖತ್ತಾಗಿ ಮಾತಾಡ್ದೆ, ಚೆನ್ನಾಗಿ ಮಾತಾಡ್ದೆ, ನಿನ್ನಷ್ಟು ಮಾತಾಡೋಕೆ ಬರಲ್ಲ, ಏನೋ ಟ್ರೈ ಮಾಡ್ತೀನಿ ಅಣ್ಣ. ಎಸ್, nanu mattu gunda part 1 ನಾನು ಆ್ಯಕ್ಟ್ ಮಾಡಿರಲಿಲ್ಲ. ಪಾರ್ಟ್ 2 ಅಲ್ಲಿ ಒಂದು ಪಾತ್ರ ನಿಭಾಯಿಸಿದ್ದೀನಿ. Raghu sir, thank you so much ಒಂದು ಪಾತ್ರ ಕೊಟ್ಟಿದ್ದಕ್ಕೆ. ಜೊತೆಗೆ ನಾ ಫಸ್ಟ್ ಟೈಮು ಸಾಧು ಸರ್ ಕಾಂಬಿನೇಷನಲ್ಲಿ ನಾನು ವರ್ಕ್ ಮಾಡಿರೋದು, ಭಾಳ ಎಂಜಾಯ್ ಮಾಡಿದ್ದೀನಿ ಪಾತ್ರ ಜೊತೆಗೆ. ನೀವು ಸಿನಿಮಾ ನೋಡಿದ ಮೇಲೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಂಬಿದ್ದೀನಿ ಕೂಡ. rakesh adiga ಅವ್ರ ಜೊತೆ ಮೊದಲನೇ ಸಿನಿಮಾ, ಎರಡನೇ ಸಿನಿಮಾ ಇವ್ರ ಜೊತೆಯಲ್ಲೇ ಮಾಡ್ತಾ ಇದ್ದೀವಿ. ರಚನೆ ಅವ್ರ ಜೊತೆ ಇದು ಎರಡನೇ ಸಿನಿಮಾ, ಲವ್ 360 ಒಟ್ಟಿಗೆ ಮಾಡಿದ್ವಿ ಮೇಡಮ್. ನಿಮಗೂ ಕೂಡ ಆಲ್ the best sir, ನಿಮಗೂ ಕೂಡ ಆಲ್ the best. ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ ಮುದ್ದು ಮುದ್ದಾಗಿ. ನಿಮ್ಮಿಬ್ಬರಿಗಿಂತಲೂ ಗುಂಡ ಇನ್ನೂ ಮಸ್ತಾಗಿ ಕಾಣ್ತಾ ಇದ್ದಾನೆ. ಅವನಿಗೂ ಒಳ್ಳೇದಾಗ್ಲಿ, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ, ನನಗೂ ಒಳ್ಳೇದಾಗ್ಲಿ. Thank you so much and all the best.
ಖಂಡಿತ ನಿಮಗೂ ಒಳ್ಳೇದಾಗ್ಲಿ ಮಾಂತೇಶ್ ಅವರೇ. Thank you so much, thank you so much gg ಅವರೇ, ಒನ್ಸ್ ಅಗೇನ್ thank you. ಇದೀಗ ನಮ್ಮ ಸಿನಿಮಾದಲ್ಲಿ ಪೊಲೀಸ್ ಪಾತ್ರವನ್ನು ನಿಭಾಯಿಸಿದಂತಹ ಕಮಲ್ ಆಂಥನಿ ಅವರು ದಯವಿಟ್ಟು ಜಾಯಿನ್ ಆಗ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಕಮಲ್ ಆಂಥನಿ ಸರ್ ದಯವಿಟ್ಟು ಬರಬೇಕು. ಅಂಡ್ ಪುಟಾಣಿ ಶಂಕರಾಗಿ ಕಾಣಿಸ್ಕೊಂಡಿರುವಂತಹ ಯುವನ್ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. Master Yuvan on stage please. Yes yes sir, ದಯವಿಟ್ಟು ಬನ್ನಿ. ಮೊದಲನೇದಾಗಿ ಪೊಲೀಸ್ ಅಧಿಕಾರಿಗಳು ಮಾತನಾಡುವಂತಹ ಸಮಯ. ಸರ್, ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಶೇರ್ ಮಾಡಿ ಪ್ಲೀಸ್.
ನನಗೆ
ಮೈಕ್ ಹತ್ರ ಹಿಂಗೆ.
ಎಲ್ರಿಗೂ ನಮಸ್ಕಾರ.
ಪೊಲೀಸ್ಗೆ ಲಾಠಿ ಹಿಡ್ದು ಅಷ್ಟೇ ಗೊತ್ತು, ಮೈಕ್ ಹಿಡಿದು ಗೊತ್ತಿಲ್ಲ.
ನನಗೆ ಅಷ್ಟೊಂದು ಮಾತಾಡಕ್ಕೆ ಬರಲ್ಲ, ಡೈಲಾಗ್ ಡೈರೆಕ್ಟರ್ ಹೇಳ್ಕೊಟ್ರೆ ಮಾತಾಡ್ತೀನಿ. ನಾನು ಇದರಲ್ಲಿ ಒಂದು ತಮಿಳ್ನಾಡು ಊಟಿಯಲ್ಲಿ ನಡೆಯುವ ಒಂದು ಪೊಲೀಸ್ ಪಾತ್ರ ಕೊಟ್ಟರು. ಅದರಲ್ಲಿ 90% ಕನ್ನಡನೇ ಮಾತಾಡಿದ್ವಿ, ಕನ್ನಡದಲ್ಲಿ ಚೆನ್ನಾಗಿ ಬಂದಿದೆ. ಆ ಪೊಲೀಸ್ ಸ್ಟೇಷನ್ ಸೀನು ಪಾವಗಡ ಮಂಜು ಅವ್ರ ಜೊತೆ, ಅವ್ರ ಇನ್ಸ್ಪೆಕ್ಟ್ರು, ನಾನು ಕಾನ್ಸ್ಟೇಬಲ್ಲು, ಭಾಳ ಚೆನ್ನಾಗಿ ಬಂದಿದೆ. ಹೀರೋ ಜೊತೆನೂ ಒಳ್ಳೆ ಸೀನ್ ಇತ್ತು ಒಂದು. ಅವ್ರು ಹೇಳಿದ್ದೆ ಡೈಲಾಗ್ ರಿಪೀಟ್ ಮಾಡ್ತಾನೆ ಇರ್ತಾರೆ, ಆ ಥರ ಸೀನು. ಕಾಮಿಡಿ ಎಲ್ಲ ಭಾಳ ಚೆನ್ನಾಗಿ ಬಂದಿದೆ. ನೋಡೋಣ, ದೇವರು ಒಳ್ಳೆಯ ಆಶೀರ್ವಾದ ಮಾಡಿ ಗುಂಡ ಮತ್ತು nanu mattu gunda ಪಾರ್ಟ್ 2 ಸಕ್ಸಸ್ ಆಗಬೇಕಂತ ದೇವರಲ್ಲಿ ಬೇಡ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you sir, thank you so much. ಇಲ್ಲೇ ಇರಬೇಕು sir. Yuvan, first of all welcome ನಿಮ್ಗೆ. ಅದ್ರ ಜೊತೆಗೆ ಗುಂಡ ಜೊತೆ ಆಕ್ಟ್ ಮಾಡಿ ಎಷ್ಟು ಖುಷಿ ಆಯ್ತು, ನಿಮ್ ಜರ್ನಿ ಬಗ್ಗೆ ಹೇಳಿ ಪ್ಲೀಸ್.
ಇದು ನನ್ನ ಫಸ್ಟ್ ಮೂವಿ. ಗುಂಡಾ ಜೊತೆ ಆ್ಯಕ್ಟ್ ಮಾಡಿದ್ದು ನಂಗೆ ತುಂಬ ಇಷ್ಟ ಆಯಿತು. ಸ್ಟಾರ್ಟ್ ಮಾಡಿದಾಗ ಎಂಜಾಯ್ ಮಾಡಿದೆ ಜಾಸ್ತಿ. ಅವನ ಜೊತೆ ಆ್ಯಕ್ಟ್ ಮಾಡಿದೆ, ಚೆನ್ನಾಗಿತ್ತು. ನನಗೆ ಟ್ರೈನಿಂಗ್ ಮಾಡಿಸಿದ್ರು. ನಾನು ಮೊದಲು ಗಣಪ ಸರ್ ಡ್ರಾಮಾ ಜೂನಿಯರ್ಸ್ ಅವ್ರ ಹತ್ರ ಟ್ರೈನಿಂಗ್ ತೊಗೊಂಡೆ. ಅದಾದಮೇಲೆ ಮೂವಿ ಆಫೀಸಲ್ಲಿ ರೋಹಿತ್ ರಮಣ್ ಸರ್ ಕೂಡ ನನಗೆ ಟ್ರೈನಿಂಗ್ ಮಾಡಿಸಿದ್ರು. ಎಲ್ಲದಕ್ಕಿಂತ ಹೆಚ್ಚಾಗಿ ಮೂವಿ ಡೈರೆಕ್ಟರ್ ಮತ್ತು ನಿರ್ದೇಶಕರು ರಘು ಹಾಸನ್ರವರು ಎಲ್ಲ ಹೇಳ್ಕೊಟ್ರು ನನಗೆ. ಫಸ್ಟಿಂದ ಲಾಸ್ಟ್ವರೆಗೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಇಲ್ಲಿ ಬಂದಿರೋ ಎಲ್ಲರಿಗೂ ನಮ್ಮ ಮೂವಿಗೆ ಒಳ್ಳೆ ಸಪೋರ್ಟ್ ಮಾಡಿ. Thank you.
That's so sweet. Thank you. Script ಇಲ್ದಾಗ್ಲೇ ಚೆನ್ನಾಗಿ ಮಾತಾಡೋದು, ಸೂಪರ್ ಆಗಿ ಮಾತಾಡಿದ್ದೆ ಬಿಡು. Thank you, thank you Yuvan, thank you so much sir, thank you. Yes sir. ಇದೀಗ ನಮ್ಮ ಸಿನಿಮಾದ ನಾಯಕ ನಾಯಕಿನ welcome ಮಾಡುವಂತಹ ಸಮಯ. ಮೊದಲನೇದಾಗಿ ಎಲ್ಲರೂ ಬಹಳಷ್ಟು ಪ್ರೀತಿಸ್ತಾರೆ ಇವ್ರನ್ನ. ಯಾಕಂತ ಹೇಳಿದ್ರೆ ಯಾವುದೇ ಸಿನಿಮಾಗೆ ಬಂದ್ರು ಒಂದು ಪಾಸಿಟಿವಿಟಿಯನ್ನು ಅವ್ರ ಜೊತೆಗೆ ತರ್ತಾರೆ. Very talented, very beautiful. ದಯವಿಟ್ಟು ಚಪ್ಪಾಳಿಯೊಂದಿಗೆ ಸ್ವಾಗತಿಸಿ Rachana Inder on stage please. ದಯವಿಟ್ಟು ರಚನಾ ಅವರು ನಿಮ್ಮನ್ನ ಜಾಯಿನ್ ಆಗ್ಬೇಕು ಅಂತ ಮತ್ತೊಮ್ಮೆ ವಿನಂತಿಸ್ತಾ ಇದ್ದೀನಿ. Once again heartly welcome Rachana ಅವರೇ. ರಚನಾ ಅವರೊಬ್ಬರೇ ಇದ್ರೆ ಚೆನ್ನಾಗಿರಲ್ಲ, gg ಅವ್ರು ಹೇಳಿದ ಹಾಗೆ ರಾ ರಾ ಜೊತೆ ಬಂದ್ರೆ ಚಂದ ಅಂತ ಹೇಳಿ. ಇನ್ನೊಬ್ರು ನಮ್ಮ ರಿಯಾಲಿಟಿ ಶೋಗಳಿಂದ ಹಿಡಿದು ಸಿನಿಮಾಗಳಿಂದ ಹಿಡಿದು ಎಲ್ಲಿ ಹೋದ್ರು rakesh adiga ಅವರಿಗೆ ಜನರು ಸದಾ ಪ್ರೀತಿಯನ್ನ ಕೊಡ್ತಾ ಇರ್ತಾರೆ. ಅದರಲ್ಲೂ ಮರ್ಯಾದೆ ಪ್ರಶ್ನೆ ಆದ್ಮೇಲೆ ಇನ್ನಷ್ಟು ಒಬ್ಬ ಆರ್ಟಿಸ್ಟ್ ಆಗಿ, ಕಲಾವಿದರಾಗಿ ಮತ್ತಷ್ಟು ಪ್ರೀತಿಯನ್ನ ಪಡೆದಿದ್ದಾರೆ ನಮ್ಮ rakesh adiga ಅವರು. ನಿಮಗೂ ಕೂಡ heartly welcome and congratulations Rakesh ಅವರೇ. ರಚನಾ ಅವರೇ, ಮೊದಲನೇದಾಗಿ nanu mattu gunda ಪಾರ್ಟ್ 2 ಬಗ್ಗೆ, ನಿಮ್ಮ ಪಾತ್ರದ ಬಗ್ಗೆ ಎಷ್ಟು ರಿವೀಲ್ ಮಾಡಬಹುದು, ಅದ್ರ ಜೊತೆಗೆ ಈ ಜರ್ನಿ ಹೇಗಿತ್ತು ಪ್ಲೀಸ್ ಎಕ್ಸ್ಪ್ಲೈನ್.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂಥ ಮಾಧ್ಯಮ ಮಿತ್ರರೆಲ್ರಿಗೂ ನಮಸ್ಕಾರ. ಸಾರಿ, ಸ್ವಲ್ಪ ಲೇಟ್ ಆಯಿತು ಬರೋದಕ್ಕೆ. ಇನ್ನು ಮುಂದೆ ಆಗಲ್ಲ, ಮುಂಚೆ ಆಗಿಲ್ಲ, ಇನ್ನು ಮುಂದೆನೂ ಆಗಲ್ಲ, ಕ್ಷಮಿಸ್ಬಿಡಿ. ಆ್ಯಂಡ್ nanu mattu gunda part 2ಗೆ ರಘು ಅವ್ರು ನನ್ನ ಅಪ್ರೋಚ್ ಮಾಡಿದಾಗ ನಂಗೆ ತುಂಬ ಖುಷಿ ಆಯಿತು. ಯಾಕಂದರೆ nanu mattu gunda ಪಾರ್ಟ್ 1 ನೋಡಿದ್ದೆ ಆ್ಯಂಡ್ ಎಲ್ರಿಗೂ ಇಷ್ಟ ಆಗುವಂಥ ಒಂದು ಪಾತ್ರ. ಆ್ಯಂಡ್ ಈ ಸಿನಿಮಾ ಮಾಡ್ತಿದ್ದಾಗ ಹರಿಕಥೆಲ್ಲ ಗಿರಿಕತೆ ಮತ್ತು ತ್ರಿಬಲ್ ರೈಡಿಂಗ್ ಆ ಶೂಟಿಂಗ್ ಟೈಮ್ ನಡೀತಾ ಇತ್ತು. ಅದು ಮುಗ್ದಿತ್ತು ಆಲ್ಮೋಸ್ಟು. ಸೊ ಬೇಸಿಕ್ಲಿ ಫ್ಯಾಮ್ಲಿ ಆಡಿಯನ್ಸ್ಗೆ ನಾನು ತುಂಬ ಕನೆಕ್ಟ್ ಆಗಿದ್ದೆ. ಮಕ್ಕಳಿಗೆ ನನ್ನ ನೋಡಿದ್ರೆ ತುಂಬ ಇಷ್ಟ ಆಗ್ತಾಯಿದ್ರು. ಸೊ ಆ ಟೈಮಲ್ಲಿ nanu mattu gunda ಆಫರ್ ನಂಗೆ ಬಂದಿರೋದು ನಂಗೆ ತುಂಬಾ ಖುಷಿ ಆಯಿತು. ಇನ್ನೂ ಚೆನ್ನಾಗಿ ಕನೆಕ್ಟ್ ಆಗ್ಬೋದು ಮಕ್ಕಳ ಜೊತೆ ಅಂತ. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ ಅಂತ ನಂಗೆ ಅನಿಸುತ್ತೆ ಸಿನಿಮಾ. ನೀವು ನೋಡಿ ಹೇಳಬೇಕಾಗುತ್ತೆ ಮುಂದೆ. DOP ಅವರು, ತನ್ವಿಕ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಸೀನರಿ, ಸೀನಿಕ್ ಸಿನಿಮ್ಯಾಟೋಗ್ರಫಿ ಅಂತೂ ಬ್ಯೂಟಿಫುಲ್ ಆಗಿದೆ. ನೀವು ಥಿಯೇಟ್ರಲ್ಲಿ ಹೋಗಿ ನೋಡಿದ್ರೆ it's beautiful visual experience ಅಂತಲೇ ಹೇಳ್ಬೋದು. ಆ್ಯಂಡ್ ರಘು ಅವರು ಕೂಡ ತುಂಬ ಚೆನ್ನಾಗಿ ನನ್ನ ಕೈಯಿಂದ ಕೆಲಸ ಮಾಡಿಸ್ಕೊಂಡಿದ್ದಾರೆ. ಸೊ ನನಗೆ ಸೆಟ್ಟಲ್ಲಿ ಎಂಟರ್ಟೈನ್ಮೆಂಟ್ ಅಂದರೆ ನಮ್ಮ ಬಂಟಿ, ನಮ್ಮ ಗುಂಡ. ತುಂಬ ಎಷ್ಟೇ ಇದು ಟಯರ್ಡ್ ಆಗಿದ್ರು ಅವನ್ನ ನೋಡಿದ್ರೆ ಫುಲ್ ಖುಷಿ ಆಗ್ಬಿಡ್ತಾಯಿತ್ತು. ಅವನ ಜೊತೆ ಇದು ಟೈಮ್ ಕಳೆದಿರೋದೇ ಗೊತ್ತಾಗ್ತಾ ಇದ್ದಿಲ್ಲ. ಆ್ಯಂಡ್ ರಾಕೇಶ್ ಅವ್ರ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ ಫಸ್ಟ್ ಟೈಮ್. ತುಂಬ ಖುಷಿ ಆಯಿತು ಅವ್ರ ಜೊತೆ ವರ್ಕ್ ಮಾಡೋದು. ಅವ್ರದ್ದೇ ಒಂದು ಥಿಂಕಿಂಗ್ ತುಂಬ ಡಿಫ್ರೆಂಟ್ ಆಗಿದೆ, ಒಳ್ಳೆ ಪಾಸಿಟಿವ್ ಡಿಫ್ರೆನ್ಸ್. ಆ್ಯಂಡ್ ಅಷ್ಟೇ. ನಮ್ಮ ಟೀಸರ್ ನೋಡಿದ್ದೀರಾ, ನಾನು ನಿಮ್ಮ ಜೊತೆನೇ ನೋಡಿರೋದು. ನಮ್ಮ ಸಿನಿಮಾ ಏನು ಫ್ಯೂಚರ್ ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ. ಪ್ಲೀಸ್ ನಮ್ಮನ್ನ ಹೀಗೆ ಸಪೋರ್ಟ್ ಮಾಡ್ತಾ ಹೋಗಿ. And thank you. Yes, ನನ್ನ ಪಾತ್ರದ ಹೆಸರು ಇಂದು. ಏನು ಮಾಡ್ತಾ ಇದ್ದೀನಂತ ಎಷ್ಟೋ ದಿನ ಆಯ್ತಲ್ಲ. ತುಂಬ ಪ್ಯಾಂಪರ್ ಮಾಡುವಂಥ ಹುಡುಗಿ ಒಬ್ಳು. ಅವಿನಾಶ್ ಅವರು ನನ್ನ ತಂದೆ ಪಾತ್ರ ಮಾಡ್ತಾ ಇದ್ದಾರೆ. ಆ್ಯಂಡ್ ಅವರು ಒಂದು ದೊಡ್ಡ ಬಿಸ್ನೆಸ್ ಮ್ಯಾನ್. ಆ್ಯಂಡ್ ಊಟಿಯಲ್ಲಿ ನಡೆಯುವಂಥ ಕತೆ ಅಂತ ಹೇಳಿದ್ರು. ಸೊ ಊಟಿಯಲ್ಲಿ ಒಂದಷ್ಟು ಪಾತ್ರದಲ್ಲಿ ಬರ್ತೀನಿ. ಆ್ಯಂಡ್ ಇನ್ನೆಷ್ಟು ಹೇಳ್ಬೋದು ಸರ್? ನಾಯಿ ಜೊತೆನಾ? ಇಡೀ ಸಿನಿಮಾ ನಾಯಿ ಮೇಲೆ ಹೋಗೋದ್ರಿಂದ ನಾನು ನಾಯಿ ಜೊತೆನೇ ಕಳೀತಾ ಇರ್ತೀನಿ. ಸೊ ಫುಲ್ ಥಿಂಗ್ ನಂದು ಪೋರ್ಷನ್ ಎಲ್ಲೆಲ್ಲಿದೆ ಅಲ್ಲಿ ನಾಯಿ ಇದ್ದೇ ಇದೆ. ಎಸ್, ಅದು ಗೊತ್ತಿಲ್ಲ, ನೀವು ನೋಡಿ ಹೇಳಬೇಕಾಗುತ್ತೆ.
Okay, twist and turn ಅದು ನಾನು ಹೇಳೋಕ್ಕಾಗಲ್ಲ ಸರ್ ಈಗ ಅಷ್ಟೇ.
Thank you, thank you so much Rachana ಅವರೇ. Rakesh Adiga ಅವರೇ, ಪ್ರಾಣಿಗಳ ಮೇಲೆ ನಿಮ್ಗೆ ಎಷ್ಟು ಒಲವಿದೆ ಅನ್ನೋದ್ರ ಬಗ್ಗೆ ಒಂದು ಹೇಳಬೇಕು. ಯಾಕಂತ ಹೇಳಿದ್ರೆ ನಾನು ಮತ್ತು ಗುಂಡದಿಂದ ಪ್ರೀತಿ ಜಾಸ್ತಿ ಆಗಿದ್ಯಾ ಹೇಗೆ, ಈ ಜರ್ನಿ ಹೇಗಿತ್ತು, ನೀವು ಎಷ್ಟು ಎಂಜಾಯ್ ಮಾಡಿದ್ರಿ, ಅಂಡ್ ಶಂಕರ ಪಾತ್ರ ಎಷ್ಟು ಸ್ಪೆಷಲ್ ನಿಮ್ಗೆ?
ಮೊದಲನೇದಾಗಿ ನನಗೆ ತುಂಬಾ ಹೆಮ್ಮೆ ಇದೆ ಈ ಟೀಮಲ್ಲಿ ಒಂದು ಪಾರ್ಟ್ ಆಗೋಕ್ಕೆ. ಯಾಕಂದ್ರೆ ಇದು already established, already successful franchise. Nanu Mattu Gunda ಇಡೀ ಕರ್ನಾಟಕದ ಜನತೆಗೆ ಗೊತ್ತು, ಅಪ್ರಿಷಿಯೇಟ್ ಮಾಡಿದ್ದಾರೆ, ಅದನ್ನ ಬ್ಲೆಸ್ ಮಾಡಿದ್ದಾರೆ. ಸೊ ಅಂತ ಒಂದು ಸಕ್ಸಸ್ಫುಲ್ ಟೀಮ್ ಜೊತೆ ನಾವು ಭಾಗಿಯಾಗಿರೋದು ಒಂದು ಹೆಮ್ಮೆ ಅಂಡ್ ಲಕ್ಕಿ ಕೂಡ. ಶಂಕರ ಅನ್ನೋ ಪಾತ್ರ ಒಂದು ಮುಗ್ಧ ಹಳ್ಳಿ ಹುಡುಗನ ಪಾತ್ರ, ತುಂಬಾ ಸಹಜವಾಗಿ ಇರುವಂತ ಪಾತ್ರ. ಸೊ ಆಕ್ಟಿಂಗ್ ಮಾಡುವಾಗ ಗುಂಡನ್ ಜೊತೆ ಅಳು ನಿಜವಾಗ್ಲೂ ಬರ್ತಾ ಇತ್ತು, ನಗು ನಿಜವಾಗ್ಲೂ ಆಗ್ತಾ ಇತ್ತು, ಆ ಎಮೋಷನ್ಸ್ ಜೆನ್ಯೂನ್ ಆಗಿ ಹಾರ್ಟ್ಲಿ ಬರ್ತಾ ಇತ್ತು. ಸೊ ಅದೊಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ನಮ್ಮ ಡೈರೆಕ್ಟ್ರು ಈಸಿ ಇರಲಿಲ್ಲ ಅವ್ರಿಗೆ ಟಾಸ್ಕು. ಬಾಳೆಹೊನ್ನೂರು ಸಾಕಷ್ಟು ಲೊಕೇಶನ್ ಅಲ್ಲಿ ಶೂಟ್ ಮಾಡ್ತಾ ಇದ್ವಿ. ನೇಚರ್ ತುಂಬಾ ಕೆಲಸ ಕೊಡ್ತಾ ಇತ್ತು, ಚಾಲೆಂಜಸ್ ಕೊಡ್ತಾ ಇತ್ತು, ಮಳೆ ಬರೋದು, ಶೂಟಿಂಗ್ ಇದಾಗೋದು. ಬಟ್ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗ್ತಾ ಇರ್ಲಿಲ್ಲ ಅವರು. 2-3 ದಿನ ಎಕ್ಸ್ಟ್ರಾ ಆಗ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ರು. ಸೊ ಅದಕ್ಕೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅವ್ರಿಗೆ. ಅವರು ತುಂಬಾ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ತುಂಬಾ ಕಷ್ಟಪಟ್ಟಿದ್ದಾರೆ. ಯಾಕಂದ್ರೆ ಡಾಗ್ನ ಇಟ್ಕೊಂಡು ಮಾಡುವಾಗ ನೇಚರು ಸಿಕ್ಕಾಪಟ್ಟೆ ಮಳೆ, ಅಲ್ಲಿ ಗಾಳಿ ಅಂತ ಟೈಮಲ್ಲಿ ನಮ್ಗೆ ಬೇಕಾಗಿರೋ ಶಾಟ್ ಸಿಗ್ತಾ ಇರ್ಲಿಲ್ಲ. ಬಟ್ ಟೈಮ್ ಇರ್ಲಿಲ್ಲ, ಲೊಕೇಶನ್ನು ಅದು ಏನೂ ಕೇರ್ ಮಾಡದೆ ಮತ್ತೆ ಇನ್ನೊಂದಿನ ಆದ್ರೂ ಪರವಾಗಿಲ್ಲ, ನಾವು ಕಾಂಪ್ರಮೈಸ್ ಆಗ್ಬಾರ್ದು ಅಂತ ಮಾಡಿರೋದು ನನ್ಗೆ ತುಂಬಾ ಹೆಮ್ಮೆ ಅನ್ನಿಸ್ತು, ಇಂಥ ಒಂದು ಟೀಮ್ ಜೊತೆ ನಾನು ವರ್ಕ್ ಮಾಡ್ತಾ ಇದೀನಲ್ಲ ಅಂತ. ತನ್ವಿಕ್ ಯಂಗ್ಸ್ಟರ್, ವೆರಿ ಟ್ಯಾಲೆಂಟೆಡ್. ಸುಮ್ಮನೆ ನೋಡಿದ್ರು ಕ್ಯಾಮ್ರಾ ತರ ನೋಡ್ತಾ ಇರ್ತಾರೆ ಮರ ಗಿಡಗಳನ್ನ, ಯಾವಾಗ್ಲೂ ಯಾವಾಗ್ಲೂ ಅದೇ ಗುಂಗಲ್ಲಿ ಇರ್ತಾರೆ. Is very professional. And Bunty, ನಮ್ಮ ಬಂಟಿನ ಟ್ರೈನ್ ಮಾಡಿದವ್ರು ಆಗ್ಬೋದು, ಮೇಡಮ್ ಆಗ್ಬೋದು, ಅಂಡ್ ನಮ್ಮ ಸ್ವಾಮಿ ಬ್ರದರ್ ಆಗ್ಬೋದು, ಚಿಕ್ಕ ಹುಡುಗನ್ ತರ ಟ್ರೀಟ್ ಮಾಡ್ತಾರೆ ಅವರು. ಬಂಟಿ ಎಲ್ಲ ನೋಡಿದ್ರೆ "ಏ, ಬಂಟಿ ಯಾಕೋ" ಅಂದ್ರೆ ಕರೆಕ್ಟ್ ಆಗಿರ್ತಾನೆ. ಅಂಡ್ ಅವನ್ಗೆ ಜಾಸ್ತಿ ರಾಯಲ್ ಟ್ರೀಟ್ಮೆಂಟ್ ಶೂಟಿಂಗ್ ಅಲ್ಲಿ ನಮ್ಮೆಲ್ಲರ್ಕಿಂತ. ಅವನ್ಗೆ ಒಂಚೂರು ಬಿಸಿಲಾದ್ರೆ ಅವರು ಸಾಯಿ ಬಿಸಿಲಿದೆ ಅವ್ನ್ ರೆಸ್ಟ್ ಮಾಡ್ಲಿ ಅಂತ AC ಹಾಕಿ ನೀಟಾಗಿ ಕಾರಲ್ಲಿ ಮಲಗಿಸ್ತಾರೆ. ಹೆಂಗೆ ಇವಾಗ ದೊಡ್ಡ ದೊಡ್ಡ ಫಿಲಮ್ ಅಲ್ಲಿ ಹೀರೋ ಬಂದ್ರ ಹೀರೋ ಬಂದ್ರ ಅಂತ ಹೆಂಗೆ ಎಲ್ಲ ಆರ್ಟಿಸ್ಟ್ ಕಾಯ್ತಾರ, ಆ ತರ ಬಂಟಿ ಬಂದ ಬಂಟಿ ಬಂದ ಅಂತ ನಾವು ಕಾಯ್ಬೇಕು. So he's the star of the show. ಕತೆ ಅಂತ ಬಂದಾಗ ಒಂದು ಜಾಸ್ತಿ ಹೇಳಕ್ಕಾಗಲ್ಲ, ಬಟ್ ಒಂದ್ ನನಗ್ ಖುಷಿ ಆಗಿದ್ ಪರ್ಸನಲಿ ಏನಂದ್ರೆ, ಏನು ಕ್ಲೀಶೆ ಇಲ್ಲ. ಇವಾಗ ನೋಡಿದ ತಕ್ಷಣ ಗೆಸ್ ಮಾಡ್ಬಿಡ್ತಾರೆ, ಓಕೆ ಹೀರೋ ಹೀರೋಯಿನ್ ಅಂದ ತಕ್ಷಣ ಏನೋ ಒಂದು ಹಿಂಗಾಗತ್ತೆ, ಅದು ಇರ್ಬೋದು ಇದಿರ್ಬೋದು ಅಂತ. ಆತರ ಏನು ಪ್ರಿಡಿಕ್ಟ್ ಮಾಡಕ್ಕಾಗಲ್ಲ. ತುಂಬಾ ಫ್ರೆಶ್ ಆಗಿದೆ ಅಂಡ್ ಕಂಪ್ಲೀಟ್ಲಿ ಗುಂಡಾ ಸೆಂಟ್ರಿಕ್ ಆಗಿದೆ. So I am very excited. ಇನ್ ಮಿಕ್ಕಿದ್ದು ವರ್ಕ್ ಮಾತಾಡ್ಲಿ, ಇನ್ನು ಟ್ರೈಲರ್ ಬರುತ್ತೆ, ಇನ್ನೊಂದು ಪೋಸ್ಟರ್ಸ್, ಎಲ್ಲದರಲ್ಲೂ ಆ ಯುನಿಕ್ನೆಸ್ ಕಾಣುತ್ತೆ. And Shailaja ma'am, thank you so much. ನಿಮ್ಮ ಈ ಪ್ರೆಸೆನ್ಸ್ ನಮ್ಮ ಇಡೀ ಟೀಮ್ಗೆ ಒಂದು ದೊಡ್ಡ motivation and strength. Thank you so much ma'am, and thank you everybody. Sir, ಚಾಲೆಂಜ್ ಅಂತ ಇರಲಿಲ್ಲ, ನಿಜವಾಗ್ಲೂ ಎಂಜಾಯ್ ಮಾಡಿದೆ. ಆ ವೆದರು, ಲೊಕೇಶನ್ಗಳು, ಬೆಟ್ಟ ಗುಡ್ಡ ಹತ್ತಬೇಕಿತ್ತು, ಗಾಡಿಗಳು ಹೋಗ್ತಾ ಇರಲಿಲ್ಲ ತುಂಬಾ ಕಡೆ, ಅವೆಲ್ಲ ಚಾಲೆಂಜಿಂಗ್ ಆಗಿತ್ತು. ಅಂಡ್ ಮೊದಲು ಬಂಟಿ ಜೊತೆ ಅಡ್ಜಸ್ಟ್ ಆಗೋದು ಒಂದು ಚಾಲೆಂಜು. ಯಾಕಂದ್ರೆ ಟ್ರೈನರು ಹೇಳ್ಕೊಟ್ಟಿರ್ತಾರೆ, ನಮ್ಮ ಸ್ವಾಮಿಯವರು ಅವರೆಲ್ಲ ಹೇಳ್ಕೊಟ್ರು ಇದೇ ತರ ನಡ್ಕೊಬೇಕು. ಮೊದಲು ಅವ್ರು ಸೆಟ್ ಆಗಲ್ಲ, ಅದಕ್ಕೊಂದ್ ಸ್ವಲ್ಪ ಅವಕ್ಕೂ ಅಭ್ಯಾಸ ಆಗ್ಬೇಕು. ಅದೆಲ್ಲ ಚಾಲೆಂಜ್ ಅನ್ನೋದಕ್ಕಿಂತ ತುಂಬಾ ಮಜಾ ಇತ್ತು. ಏನೋ ಸಾಕಷ್ಟು ಹೊಸ ವಿಷಯಗಳು ಕಲಿತೆ ಅಂತ ಅನ್ನಿಸ್ತು ನನಗೆ. ಅಂಡ್ ಪರ್ಫಾರ್ಮೆನ್ಸ್ ಅಲ್ಲೂ ನಾನು ಹೇಳ್ದಂಗೆ ನಿಜವಾಗ್ಲೂ ಅಳು ಬಂದಿದೆ, ನಿಜವಾಗ್ಲೂ ನಗು ಬಂದಿದೆ, ನಿಜವಾಗ್ಲೂ ಆ ಭಾವನೆ ಬಂದಿದೆ. ಅವನನ್ನ ನೋಡ್ತಾ ಆಕ್ಟಿಂಗ್ ಮಾಡುವಾಗ ನಿಜವಾಗ್ಲೂ ಎಮೋಷನಲ್ ಔಟ್ಬರ್ಸ್ಟ್ ಆಗಿದೆ. ಸೊ ಅದೊಂದು ಸ್ಪೆಷಲ್ ಅಂತ ಹೇಳ್ಬೋದು sir. Thank you.
Yes, thank you so much once again. Thank you so much Rakesh ಅವರೇ, thank you so much Rachana ಅವರೇ, and all the very best. Nanu Mattu Gunda 2 ನೋಡೋದಕ್ಕೆ ನಾವೆಲ್ಲರೂ ಕಾಯ್ತಾ ಇದೀವಿ. ಇದೀಗ ಪಾರ್ಟ್ 1 ಹ್ಯೂಜ್ ಸಕ್ಸಸ್ ಆಯ್ತು ಅಂತ ನಮ್ಮೆಲ್ರಿಗೂ ಕೂಡ ಗೊತ್ತು. ಪಾರ್ಟ್ 1 ಸಕ್ಸಸ್ ಆಗೋದಕ್ಕೆ ಗುಂಡ ಎಷ್ಟು ಕಾರಣೀಕರ್ತನೋ, ನಮ್ಮ ಇಡೀ ಟೀಮ್ ಎಷ್ಟು ಕಾರಣೀಕರ್ತರೋ, ಅದೇ ರೀತಿಯಾಗಿ ನಮ್ಮ ಪಾರ್ಟ್ 1 ನ ಶಂಕರ ಕೂಡ ಅಷ್ಟೇ ತಮ್ಮ ಸ್ಪೆಷಲ್ ಕಾಂಟ್ರಿಬ್ಯೂಷನ್ ಅನ್ನ ಕೊಟ್ಟಿದ್ರು. ನಮ್ಮ ನಾನು ಮತ್ತು ಗುಂಡಾದ ಶಂಕರ ಪಾರ್ಟ್ 1 ಅಲ್ಲಿ ಶಂಕರ ಆಗಿ ಜನರ ಪ್ರೀತಿಯನ್ನ ಪಡೆದಿದ್ದಂತಹ, ಈಗ ಬೇರೆ ಬೇರೆ ಸಿನಿಮಾಗಳ ಜೊತೆಗೆ ಬ್ಯೂಟಿಫುಲ್ ಬ್ಯುಸಿ ಆಗಿರುವಂತಹ ನಮ್ಮ ಪ್ರೀತಿಯ shivraj kr pete ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. Heartly welcome shivraj kr pete ಅವರಿಗೆ. Nanu Mattu Gunda ಜೊತೆಗೆ ಬಹಳಷ್ಟು ಮೆಮೊರೀಸ್ ನಿಮ್ಗೆ ಖಂಡಿತವಾಗಿಯೂ ಇದೆ. ಇವತ್ತು ಪಾರ್ಟ್ 2 ಟೀಸರ್ ಈಗಷ್ಟೇ ಲಾಂಚ್ ಆಯ್ತು. ಸೊ ಇಡೀ ಟೀಮ್ ಬಗ್ಗೆ, nanu mattu gunda ಪಾರ್ಟ್ 1 ಬಗ್ಗೆ, ನಿಮ್ಮ ಎಕ್ಸ್ಪೀರಿಯನ್ಸ್ ಬಗ್ಗೆ ಈಗ ಬೆಸ್ಟ್ ವಿಶಸ್ ಏನ್ ಹೇಳ್ತೀರಾ?
ಕೆಳಗೆ ಕೊಡ್ರಣ. ಮೊದಲಿಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಪ್ರೀತಿ ತುಂಬಿದ ನಮಸ್ಕಾರ. ಜೊತೆಗೆ ಈ ಒಂದು ವೇದಿಕೆಯಲ್ಲಿ ಬ್ಯಾಂಕ್ ಜನಾರ್ದನ್ ಸರ್ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿನ ಸಲ್ಲಿಸ್ತಾ ನನ್ನ ಮಾತನ್ನು ಶುರು ಮಾಡ್ತೀನಿ. ಮೊದಲನೇದಾಗಿ nanu mattu gunda 2 ಸಿನಿಮಾಗೆ ನನ್ನ ಕಡೆಯಿಂದ all the best, all the best, all the best. ತುಂಬ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾನು ಬಾಬನ ಹತ್ರ ಕೇಳ್ಕೊಂತೀನಿ, ಶಿರ್ಡಿ ಸಾಯಿ ಬಾಬನ ಹತ್ರ. ಯಾಕಂದ್ರೆ ಬಾಬಾವರ ಭಕ್ತರೇ ನಮ್ಮ ಪಾರ್ಟ್ 1 ನಿರ್ಮಾಪಕರು, ಪಾರ್ಟ್ 2 ನ ನಿರ್ದೇಶಕರು. ಸೊ ಆ ಒಂದು ಭಕ್ತಿ, ಆ ಸಿನಿಮಾ ಮೇಲಿನ ಪ್ರೀತಿ ಅತಿ ಹೆಚ್ಚಾಗಿದೆ ನಮ್ಮ ರಘುವಾಸನ್ ಬ್ರದರ್ಗೆ. ಸಿನಿಮಾ ಅಂದ್ರೇನೆ ಅಷ್ಟು ಹುಚ್ಚು. ಸಿನಿಮಾ ಅಂದ್ರೇನೆ ಬೆಳಗಿಂದ ಸಂಜೆವರೆಗೂ ಸಿನಿಮಾ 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 ಸಿನಿಮಾ. ಮಲ್ಕನ್ ಮೇಲೆ ಅವ್ರ ಜೊತೆ ಯಾವಾಗಲೂ ಪಕ್ಕದಲ್ಲಿ ಮಲಗಿಲ್ಲ, ಇಲ್ಲ ಅಲ್ಲಿ ಈ ಸಿನಿಮಾ ಈ ಶಾರ್ಟ್ ತೆಗಿ ಅಂತ ಏನೂ ಹೊಡೆದಿಲ್ಲ ನಮಗೆ. ಸೊ ಒಂದು ಒಳ್ಳೆ ಸಿನಿಮಾನ kannada ಚಿತ್ರರಂಗಕ್ಕೆ ನೀಡಿದಂಥ ಒಂದು ಹೆಗ್ಗಳಿಕೆ ನಮ್ಮ ಪೊಯಂ ಪಿಕ್ಚರ್ಸ್ಗೆ ಸಲ್ಲುತ್ತೆ. ನಿರ್ಮಾಪಕರಾದ ರಘುವಾಸನ್ ಅವ್ರಿಗಾಗಿರ್ಬೋದು, ರೈಟ್ರು ಈ ಕಥೆನ ಬರೆದಂಥ ನಮ್ಮ ಸ್ಯಾಂಡಿ ಅಂತ ಹೇಳ್ತೀವಿ, ಅವ್ರನ್ನ ವಿವೇಕಾನಂದ ಅಂತ ಕರಿತೀವಿ, ಅವ್ರಿಗಾಗಿರ್ಬೋದು, ನಿರ್ದೇಶಕರಿಗಾಗಿರ್ಬೋದು, ಜೊತೆಗೆ ಚಿತ್ರದ ಡೈಲಾಗ್ಗಳನ್ನ ಬರೆದಂಥ ಶರತ್ ಚಕ್ರವರ್ತಿ, ಹಾಗೆ ಹಾಡುಗಳನ್ನ ಬರೆದಂತಹ ನಮ್ಮ ರೋಹಿತ್ ರಮಣ್, ಇಡೀ ತಂಡ ಒಂದು ಪ್ರೀತಿಯಿಂದ ಆ ಒಂದು ಸಿನಿಮಾನ ಮಾಡಿದ್ವಿ. ಇಡೀ ಕರ್ನಾಟಕದ ಜನತೆ ಅದನ್ನ ಹರಸಿ ಹಾರೈಸಿ ಅಪ್ಕೊಂಡ್ರು. ಅದೇ ರೀತಿಯಾಗಿ ಪಾರ್ಟ್ 2 ಸಿನಿಮಾ ಕೂಡ ನಿಮಗೆ ಮನಮುಟ್ಟುತ್ತೆ, ಆ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ತುಂಬಾ ಖುಷಿ ಆಗುತ್ತೆ, ಯಾಕಂದ್ರೆ ಪ್ರಾಣಿಗಳ ಜೊತೆ ಕೆಲಸ ಮಾಡೋದು ಇದನ್ನ ನಾವು 4 ವರ್ಷದಿಂದನೂ ಹೇಳ್ಕೊಂಡು ಬಂದಿದ್ದೀವಿ. ಪಾರ್ಟ್ 1 ಇದೇ ವಿಷಯ ಮಾತಾಡಿದ್ವಿ, ತುಂಬಾ ಕಷ್ಟ. ಸೊ ಅದನ್ನ ಅನುಭವಿಸೋರ್ಗೆ ಇವಾಗ ಗೊತ್ತಿರುತ್ತೆ. ಸೊ ಅದ್ರ ಜೊತೆ ಹೊಡೆದಾಡ್ಕೊಂಡು ಇಲ್ಲ ಜಾಸ್ತಿ ಪ್ರೀತಿಸ್ಕೊಂಡು ಕೆಲಸ ಮಾಡ್ಬೇಕಾಗತ್ತೆ. ಸೊ ನಾಯಕರಿಗಾಗಿರ್ಬೋದು, ನಾಯಕಿಯರಿಗಾಗಿರ್ಬೋದು, ಇಬ್ರಿಗೂ ಕೂಡ ಶುಭಾಶಯಗಳು, ಒಳ್ಳೇದಾಗ್ಲಿ. ಇಡೀ ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಮತ್ತೊಮ್ಮೆ ಪ್ರೀತಿ ತುಂಬಿದ ಶುಭಾಶಯ ಹೇಳಕ್ ಇಷ್ಟಪಡ್ತೀನಿ. ಆಲ್ the best, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ಕನ್ನಡದ ಚಿತ್ರ ರಸಿಕರ ಮೇಲೂ ಕೂಡ ಅಷ್ಟೇ ನಂಬಿಕೆ ಇದೆ. ಪಾರ್ಟ್ 1 ಸಿನಿಮಾನ ಯಾವ ರೀತಿಯಾಗಿ ಒಪ್ಕೊಂಡ್ರು ಅದೇ ರೀತಿಯಾಗಿ ಪಾರ್ಟ್ 2ನು ಕೂಡ ಒಪ್ಕೊಂತಾರೆ ಅನ್ನೋ ಒಂದು ನಂಬಿಕೆ ಇದೆ. ಖಂಡಿತ ಆ ಒಂದು ಮನರಂಜನೆ ಆಗಿರ್ಬೋದು, ಎಮೋಷನ್ ಆಗಿರ್ಬೋದು, ಪ್ರತಿಯೊಂದು ಈ ಸಿನಿಮಾದಲ್ಲಿ ಅಡಗಿರುತ್ತೆ ಅನ್ನೋ ನಂಬಿಕೆ ನನಗಿದೆ. ನಾನು ಕೂಡ ಚಿತ್ರ ನೋಡೋಕೆ ಕಾಯ್ತಾ ಇದ್ದೀನಿ. ಸೊ ಮತ್ತೊಮ್ಮೆ ಎಲ್ರಿಗೂ ಕೂಡ ಆಲ್ the best ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you ಅಣ್ಣ.
ಫ್ಲಾಶ್ ಬ್ಯಾಕ್ ಅಲ್ಲಿ ಬರ್ತೀರಾ ನೀವು ಅಂತ ಕೇಳ್ತಿದ್ದಾರೆ ಈ ಸಿನಿಮಾದ.
ಗೊತ್ತಿಲ್ಲ ಅಣ್ಣ, ಸಿನಿಮಾ ನಾನೇ ನೋಡ್ಬೇಕು. ಇಲ್ಲ ಇಲ್ಲ ಇಲ್ಲ, ಬಳಸ್ಕೊಂಡ್ರು ನಮ್ಮ ಸಿನಿಮಾನೇ ಅಲ್ವಾ, ಖುಷಿ ಇರುತ್ತೆ ಬಳಸ್ಕೊಂಡ್ರು. ನಮ್ಮ ಸಿನಿಮಾ, ನಮ್ಮ ಟೀಮು. ಸೊ ಒಂದು ತಂಡ ಈಗ ಒಂದು ಸಿನಿಮಾ ಆಗಿ ಅದು ಪಾರ್ಟ್ 2 ಆಗುತ್ತೆ ಅನ್ನೋದು ಒಂದು ಖುಷಿ, ಯಾಕಂದ್ರೆ ಅಷ್ಟು ಪ್ರೀತಿ ಸಿಕ್ಕಿರುತ್ತೆ. ಹಾಗಾಗಿ ಒಂದು ಭಾಗ 2ನ್ನ ತೆಗಿಯಕ್ಕೆ ಸಾಧ್ಯ ಆಗುತ್ತೆ. ಸೊ ಆ ವಿಷಯದಲ್ಲಿ ನೋಡ್ಬೇಕು ಅಂತಂದ್ರೆ ಪಾರ್ಟ್ 2 ಬರ್ತದೆ ಅನ್ನೋದು ಒಂದು ದೊಡ್ಡ ಖುಷಿ. ಸೊ ಅದರಲ್ಲಿ ನಮ್ಮನ್ನು ಹಾಕೊಂಡಿರ್ತಾರೆ ಅಂತಂದ್ರೆ ಸಿನಿಮಾದಲ್ಲಿ ಕೂತ್ಕೊಂಡಾಗ ನೋಡಿದಾಗ ಬಂದ್ಬಿಟ್ರೆ ನಮ್ಗೆ ಅಲ್ಲೊಂದು ಇನ್ನೊಂದು ಖುಷಿ ಆಗುತ್ತೆ ಅನ್ಸುತ್ತೆ. ರಗಣ ಹಾಕೊಂಡಿದ್ಯಾ ಅಂತ ನೋಡೋಣ.
ಟೀಸರ್ ಅಲ್ಲಿ ನೀವು ಜಾಸ್ತಿ ಇದ್ರಿ.
ನಾನು ನೋಡ್ಲಿಲ್ಲ, ನನಗೆ ಜಾಸ್ತಿ ಇತ್ತಾ?
ಆಯ್ತು, ಅದ್ರದ್ದು ಕೇಳಿ ಆಮೇಲೆ.
Thank you, thank you very much.
Thank you, thank you so much. ದಯವಿಟ್ಟು ಇಲ್ಲೇ ಇರಬೇಕು shivraj kr pete ಅವರೇ. ಇದೀಗ ರಘು ಹಾಸನ್ ಅವರು ದಯವಿಟ್ಟು ಒಂದು ಬೊಕ್ಕೆಯನ್ನ ಕೊಡೋದ್ರ ಮೂಲಕ shivraj kr pete ಅವರಿಗೆ ಧನ್ಯವಾದಗಳನ್ನು ತಿಳಿಸ್ಬೇಕು ಅಂತ ವಿನಂತಿಸ್ತಾ ಇದ್ದೀನಿ.
ಇದು ರಘುಹಾಸನ್ ಅವ್ರು ನನಗೆ ಕೊಡ್ತಿರೋದು, ನಾನು ಅವ್ರಿಗೆ ಕೊಡ್ತಿರೋದು, ಎರಡೂ ಸೇರಿಸಿ.
ಒಂದರಲ್ಲೇ ಮುಗಿಸ್ಬಿಡೋಣ ಅಂತ. Thank you, thank you so much shivraj kr pete ಅವರೇ. ನಿರ್ದೇಶಕರು ದಯವಿಟ್ಟು ಇಲ್ಲೇ ಇರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ದಯವಿಟ್ಟು ಇಲ್ಲೇ ಇರಬೇಕು ಸರ್.
ಈಗ ನಮ್ಮ ಸಿನಿಮಾದ ಆಧಾರ ಸ್ತಂಭ ಮಾತನಾಡುವಂತಹ ಸಮಯ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಒಂದು ಸಿನಿಮಾ ನಿರ್ಮಾಣ ಮಾಡುವಂಥದ್ದು ಒಂದು ದೊಡ್ಡ ಜವಾಬ್ದಾರಿ. Nanu mattu gunda ಸಿನಿಮಾದ ನಿರ್ಮಾಣದಲ್ಲಿ ಯಶಸ್ಸನ್ನ ಕಂಡು ಇದೀಗ ಪಾರ್ಟ್ 2 ನಲ್ಲಿ ನಿರ್ಮಾಣದ ಜೊತೆಗೆ ನಿರ್ದೇಶನವನ್ನು ಕೂಡ ಮಾಡ್ತಾ ಇದ್ದಾರೆ ನಮ್ಮ ಪೋಯಂ ಪಿಕ್ಚರ್ಸ್ ನ ಸಂಸ್ಥಾಪಕರು ರಘು ಹಾಸನ್ ಅವರು. ಇದೀಗ ನಿಮ್ಮ ಈ ಬ್ಯೂಟಿಫುಲ್ ಜರ್ನಿ ಬಗ್ಗೆ ನಿಮ್ಮಿಂದಲೇ ಕೇಳುವಂತಹ ಸಮಯ ಸರ್.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಜೋಡಿ ಹಾಕಿದ್ರಿ, ನನ್ ಮಾತ್ರ ಸಿಂಗಲ್ ಬಿಟ್ರಿ. ಇರ್ಲಿ, ಡೈರೆಕ್ಟರ್ ಯಾವಾಗ್ಲೂ ಒನ್ ಮ್ಯಾನ್ ಆರ್ಮಿ ಅಂತ.
ಜೋಡಿ ಸಾಕ ಸರ್?
ಓಕೆ, ಇಲ್ಲಿ ಬಂದಿರೋಂಥ ಎಲ್ಲ ಪತ್ರಕರ್ತರಿಗೆ ಮತ್ತು ನಮ್ಮ ಸ್ನೇಹಿತರಿಗೆ ಮತ್ತು ಸ್ಪೆಷಲ್ ಆಗಿ ನಮ್ಮ ಶೈಲಜಾ ಮೇಡಮ್ ಅವ್ರಿಗೆ ನನ್ನ ತುಂಬ ವೆಲ್ವಿಷರು, ನಮ್ಗೆ ಒಳ್ಳೇದಾಗಲಿ ಅಂತ ಯಾವಾಗಲೂ ಬಯಸೋ ಅಂಥವ್ರು. ಅವ್ರು ಬಂದು ಟೀಸರ್ ಲಾಂಚ್ ಮಾಡಿ ಕೊಟ್ಟಿದ್ದಕ್ಕೆ ತುಂಬ thanks madam. ನಿಮ್ಮ ಆಶೀರ್ವಾದ, ನಿಮ್ಮ ಆರೈಕೆ ಹಿಂಗೆ ಇರಲಿ ನಮಗೆ. ಮತ್ತು ಪಾರ್ಟ್ ಒನ್ನಲ್ಲಿ ಯಾರ್ಯಾರು ಇದ್ದರು, ಯಾರ್ಯಾರು ಮಾಡಿದ್ದಾರೆ ಅವ್ರಿಗೆಲ್ಲರಿಗೂ thanks ಹೇಳ್ತೀನಿ. ಅವರ ಒಂದು ಏನು ಹೇಳ್ತಾರೆ, ಅವರೊಂದು ಕಷ್ಟಪಟ್ಟು ಒಂದು ಬುನಾದಿ ಹಾಕಿರೋದ್ರಿಂದ ನಾವು ಪಾರ್ಟ್ 2 ಮಾಡಿರೋದು. ಸೊ ನಾನು ಆ್ಯಕ್ಚುಲಿ ಕತೆಗಾರ ನಮ್ಮ ಸ್ಯಾಂಡಿ, ನಾನು ಕತೆ ಮಾಡಿದ್ದು ಫಸ್ಟ್ ಪಾರ್ಟು. ಈಗ ಸೆಕೆಂಡ್ ಪಾರ್ಟ್ ನಾನೇ ಟೋಟಲ್ ಕತೆ ಮಾಡಿಕೊಂಡು, ಮತ್ತು ರೈಟಿಂಗ್ ಡಿಪಾರ್ಟ್ಮೆಂಟು ನಾನು ಭರತ್ ಅಂತ ಮಾಡಿದ್ದೀವಿ. ಮತ್ತು ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಆರ್ಟ್ ಡಿಪಾರ್ಟ್ಮೆಂಟು ಎಲ್ಲರಿಗೂ thanks ಹೇಳ್ತೀನಿ. ಮತ್ತು rachana inder ಮತ್ತು ರಾಕೇಶ್ ಅವ್ರಿಗೆ ಸ್ಪೆಷಲ್ thanks. ನಿಮಗೆಲ್ಲ ಕಾಟ ಕೊಟ್ಟಿದ್ದೀನಿ ಒಂದು ಸ್ವಲ್ಪ, ಆವಾಗ ಟೈಮಿಂಗು ಯಾವುದೋ ಹೇಳಿ ಯಾವುದೋ ಟೈಮಿಂಗ್ ತೆಗಿತಾ ಇದ್ದೆ. ಮತ್ತು ಇವಾಗ ನಾನು ಮೊದಲೇ ಹೇಳಿದ್ದೆ ನಿಮ್ಗೊಂದ್ಸಲ, ಇವಾಗ ಟೈಟಲ್ ಟೀಸರ್ ಬಿಟ್ಟಾಗ ಎಲ್ಲ media ದವ್ರಿಗೂ ಹೇಳಿದ್ದೆ, ಸರ್ ಇದು ಜಸ್ಟ್ ಟೈಟಲ್ ಟೀಸರು, ಟೀಸರ್ ನೋಡಿ ನಿಮಗೆ ಬೇರೆ ಥರದ್ದೊಂದು ಅನುಭವ ಆಗುತ್ತೆ ಅಂತ. ಇವಾಗ ನಿಮಗೆ ಗೊತ್ತಾಗಿರ್ಬೋದು ಟೀಸರ್ ನೋಡಿದ ಮೇಲೆ ಸಿನಿಮಾ ಯಾವ ಮಟ್ಟಕ್ಕಿದೆ, ಕತೆ ಏನು ಹೇಳೋಕೆ ಹೊರಟಿದ್ದಾರೆ, ಕತೆ ಏನೋ ಪಾರ್ಟ್ 2 ಅಂದ ತಕ್ಷಣ ಏನೇನೋ ಹುಚ್ಚುಚ್ಚಾಟ ಆಗಿ ಏನೇನೋ ಮಾಡೋದಲ್ಲ, ಅದೇ ಕತೆ ಕಂಟಿನ್ಯೂ ಆಗುತ್ತೆ. ರಾಕೇಶ್ ಬಂದು ಶಿವರಾಜ್ ಅವರು ಫಸ್ಟ್ ಪಾರ್ಟಲ್ಲಿ ಇರ್ತಾರಲ್ಲ, ಅವರ ಸನ್ ಕ್ಯಾರೆಕ್ಟರ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಅಲ್ಲ, ಇದೆಲ್ಲ ಸಿನಿಮಾ ಆದ್ಮೇಲೆ ನೋಡ್ಬೇಕು, ಚಿಕ್ಕ ಮಗ ಇರ್ತಾನೆ, ಆಮೇಲೆ ದೊಡ್ಡದಾಗ್ತಾನೆ, ಹಂತ ಹಂತವಾಗಿ ಬರುತ್ತೆ. ಸೊ ಇದಾದ್ಮೇಲೆ ಇದೇ ಸಮ್ಮರ್ಗೆ ಸಿನಿಮಾನ ರಿಲೀಸ್ ಮಾಡಬೇಕು ಅಂತ ಇದೀವಿ. ನೆಕ್ಸ್ಟ್ ಮುಂದಿನ ವಾರದಲ್ಲಿ ಒಂದು ಸಾಂಗು ಕೂಡ ರಿಲೀಸ್ ಆಗುತ್ತೆ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಎಲ್ಲ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ಮತ್ತು ಎಸ್ಪೆಷಲಿ ನಮ್ಮ media ದವರು ದಯವಿಟ್ಟು ಈ ಸಲ ನಮಗೆ ತುಂಬ ಸಪೋರ್ಟ್ ಮಾಡಿಕೊಡ್ಬೇಕು. ಯಾಕೆಂದರೆ ಫಸ್ಟ್ ಪಾರ್ಟಲ್ಲಿ ನಮಗೆ ರಿಪೋರ್ಟ್ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ ಇನ್ನೇನು ಪೀಕಿಗೆ ಹೋಗೋ ಟೈಮ್ಗೆ ನಮಗೆ ಥಿಯೇಟ್ರಿಂದ ಹೋಗ್ಬಿಡ್ತು, ಪಬ್ಲಿಸಿಟಿನೂ ಮಾಡೋಕ್ಕಾಗಲಿಲ್ಲ. ಇದು ಇನ್ನು ನೀವು ನಿಮ್ಮ ಸಹಕಾರ ಒಂದು ಸ್ವಲ್ಪ ಸಿಕ್ಕಿದ್ರೆ ಇದನ್ನು ಬೇರೆ ಲೆವೆಲಿಗೆ ತೊಗೊಂಡೋಗ್ತೀವಿ ಅಂತ ನಮ್ಮ ಅನಿಸಿಕೆ. ನೀವು ದಯವಿಟ್ಟು ನೀವು ಸಪೋರ್ಟ್ ಮಾಡಬೇಕು. Thank you so much.
ಸರ್, ಶೂಟ್ ಮಾಡಿರೋದು ಬಂದು ಬಾಳೆಹೊನ್ನೂರು, ಚಿಕ್ಕಮಗಳೂರು, ತೀರ್ಥಹಳ್ಳಿ, ಊಟಿ, ಸಕಲೇಶ್ಪುರ ಈ ಭಾಗದಲ್ಲಿ ಶೂಟ್ ಮಾಡಿದ್ವಿ. ಬೆಂಗಳೂರಲ್ಲಿ ಕೆಲವೊಂದು ಭಾಗ ಶೂಟ್ ಮಾಡಿದ್ವಿ.
ಮ್ಯೂಸಿಕ್ ಡೈರೆಕ್ಟ್ರು?
ಮ್ಯೂಸಿಕ್ ಡೈರೆಕ್ಟರ್ ಬಂದು RP Patnaik ಅವರು. ಆಫ್ಟರ್ ಲಾಂಗ್ ಟೈಮ್ ಆದಮೇಲೆ ಕನ್ನಡಕ್ಕೆ ಬಂದಿದ್ದಾರೆ. ತುಂಬ ಒಳ್ಳೆ ಸಾಂಗ್ಸ್ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀವಿ. ನೀವೆಲ್ಲ ಕೇಳಿದ ಮೇಲೆ ಹೇಳಬೇಕು. DOP Tanvik ಅಂತ, ಹೊಸ ಪ್ರತಿಭೆ. ಬಟ್ ಇವರು ಮುಂದೆ ಏನೋ ಒಂದು ಆಗ್ತಾರೆ, 100% ದೊಡ್ಡ ಲೆವೆಲ್ಗೆ ಹೋಗ್ತಾರೆ. ಇನ್ನು ನಮ್ಮ ಏಡೀಸು ಇವರೆಲ್ಲ ಇರ್ತಾರೆ ಮಾಮೂಲಿ. ಸರಿ,
ಸಾಂಗ್ಸ್ ಎಷ್ಟಿದೆ?
6 ಸಾಂಗ್ಸ್ ಬರುತ್ತೆ 100%. ಇವಾಗ ಟೀಸರಲ್ಲಿ ನೋಡಿದರೆ ಗೊತ್ತಾಗಿರುತ್ತೆ, ಒಂದು ಹೊಸ ಟಚ್ ಒಂದಿರುತ್ತೆ ಮ್ಯೂಸಿಕಲ್ಲಿ. ಸಾಂಗ್ಸು ತುಂಬ ಬೇರೆ ಲೆವೆಲ್ಗೆ ಮಾಡಿದ್ದಾರೆ ಅಂತ ನಮ್ಮ ಅನಿಸಿಕೆ. ನೀವು ನೋಡಿದ್ಮೇಲೆ ಹೇಳಬೇಕು ಸರ್. ಪ್ರಾಬಬ್ಲಿ ಮೇ ಅನ್ಕೊತಾ ಇದೀವಿ, ನೆಕ್ಸ್ಟ್ ಮಂತು. ಸೆನ್ಸರ್ಗೆ ಅಪ್ಲೈ ಮಾಡಿದ್ದೀವಿ. Thank you.